ಹರಕೆ ಹೊತ್ಕೊಂಡಿದ್ದೆ, ಅದು ಕೆಲಸ ಆಯಿತು.
ಆಯ್ತಾ?
ಸೊ ಆ ಕೆಲಸ ಆಗಿ ಒಂದು 6 ತಿಂಗಳಾಯಿತು. ಸೊ ಇವತ್ತು ಅಮಾವಾಸ್ಯೆ ಅಂತ ವಿಶೇಷ ಪೂಜೆ ಮಾಡಿಸಿ, ತಾಯಿ ಸೀರೆ ಉಡಿಸಿ, ಅಭಿಷೇಕ ಮಾಡಿಸಿ.
ಮಕ್ಕಳ ಎಜುಕೇಷನ್ಗೆ ಮತ್ತು ಅಕಸ್ಮಾತ್ ಯಾರಿಗಾದ್ರೂ ಕಷ್ಟ ಬಂತು, ಏನಾದರೂ ಹಣಕಾಸಿನ ಸಮಸ್ಯೆ ಇದೆ ಆಗಲಿ, ಯಾವುದೊಂದಕ್ಕೂ ಅಮ್ಮ ಎಲ್ಲದಕ್ಕೂ ಸಹಾಯ ಮಾಡ್ತಾರೆ.
ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್. ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ನಾವಿವತ್ತು ಸ್ಪೆಷಲ್ ಆದಂತಹ ಜಾಗಕ್ಕೆ ಬಂದಿದ್ದೀವಿ, ಅದು ಒಳಕೋಟಮ್ಮನ ದೇವಸ್ಥಾನಕ್ಕೆ. ಆ ದೇವಸ್ಥಾನದ ವಿಶೇಷತೆ ಬಗ್ಗೆ ಅಲ್ಲಿನ ಭಕ್ತರು ಮತ್ತು ಅಲ್ಲಿನ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಈಗ ಒಳಕೋಟಮ್ಮನ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿನ ಅಡ್ರೆಸ್ಸು ಮತ್ತು ಫೋನ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅಲ್ಲಿ ನೋಡಿ ಅಂತ ಹೇಳ್ತಾ ಬನ್ನಿ ಒಳಕೋಟಮ್ಮನ ದೇವಸ್ಥಾನಕ್ಕೆ ಹೋಗೋಣ.
ಈ ದೇವಸ್ಥಾನ ಕನಕಾಪುರದ ಕೋಟೆಯಲ್ಲೇ ಇರುವಂತಹ ಒಳಕೋಟಮ್ಮನ ದೇವಸ್ಥಾನಕ್ಕೆ ನಾವಿಂದು ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ವಿಶೇಷತೆ ಅಪಾರವಾದದ್ದು. ಆ ವಿಶೇಷತೆ ಏನು ಅಂತ ನಿಮಗೆ ಈಗ ಹೇಳ್ತಾ ಹೋಗ್ತೀನಿ. ಹಿಂದೆ 3 ಮಕ್ಕಳಿಗೆ, ಅಂದರೆ ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟಿದ್ಲಂತೆ. ನಾಲ್ಕನೇದಕ್ಕೆ ಗರ್ಭಿಣಿಯಾಗಿದ್ಲಂತೆ. ಮತ್ತೆ ಹೆಣ್ಮಗಳು ಇರ್ತಾಳಲ್ಲ ಇವಳು ಅಂತೇಳಿ ಮನೆಯವರೆಲ್ಲ ಸೇರಿ ಆ ಹೆಣ್ಮಗಳನ್ನು ಹೊರಗಡೆ ತಳ್ಳಿಬಿಡ್ತಾರೆ. ಆ ಹೆಣ್ಮಗು ಈ ಒಳಕೋಟಮ್ಮನ ದೇವಸ್ಥಾನಕ್ಕೆ ಬಂದು ಈ ತಾಯಿ ಹತ್ರ ಗೋಳಾಡಿ ಗೊಟ್ರುಗಾಡಿ ಬೇಡ್ಕೋತಾ ಇರ್ತಾಳಂತೆ. ಆದರೆ ಕೊನೆಗೆ ಗಂಡು ಮಗುಗೆ ಜನ್ಮ ನೀಡ್ತಾಳೆ. ನೋಡಿ ಎಂಥ ಸತ್ಯವಂತೆ ತಾಯಿ. ಆ ಗಂಡು ಮಗು ಎತ್ತಿದಾಳೆ ಅಂತೇಳಿ ಆ ಮನೆಯವ್ರಿಗೆಲ್ಲ ಗೊತ್ತಾದ ತಕ್ಷಣ ಅವಳನ್ನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಿ ಮನೆಗೆ ಕರ್ಕೊ ಹೋಗ್ತಾರಂತೆ. ಅಂಥ ಸತ್ವಂತೆ ಉಳ್ಳಂತಹ ಈ ತಾಯಿಗೆ ಏನೇ ನೀವು ಹರಕೆ ಕಟ್ಕೊಂಡ್ರೂ ಒಳ್ಳೆಯದಂತೂ ಖಂಡಿತ ಆಗುತ್ತೆ. ಇಲ್ಲಿ ಯಾವ ರೀತಿ ಒಳ್ಳೆಯದಾಗಿದೆ ಅನ್ನೋದನ್ನು ಅವ್ರ ಹತ್ರ ಅವರ ಬಾಯಿಂದನೇ ಕೇಳೋಣ. ಮತ್ತು ಇಲ್ಲಿ ಜೋಡಿ ಬೆಲ್ಲದ ದೀಪ ಮತ್ತು ನಿಂಬೆ ಹಣ್ಣಿನ ದೀಪ ಬೆಳಗಿ ಅವರವರ ಹರಕೆಗಳನ್ನ ತೀರಿಸ್ತಾ ಇದ್ದಾರೆ. ಕೆಲವು ಹರಕೆಗಳಿಗೆ ಈ ರೀತಿಯೇ ಮಾಡಬೇಕು ಅನ್ನೋದು ನಿಯಮಗಳಿದೆ. ಆ ನಿಯಮಗಳಿಂದಲೇ, ಆ ನಿಯಮಗಳ ಪ್ರಕಾರನೇ ಪೂಜೆ ಮಾಡಿದ್ರೆ ನಿಮ್ಗೆ ಆದಷ್ಟು ಒಳ್ಳೆಯದಾಗುತ್ತೆ. ಇಲ್ಲಿ ಜೋಡಿ ಬೆಲ್ಲದ ದೀಪ ಹಚ್ತಾರೆ ಮತ್ತು ನಿಂಬೆಹಣ್ಣಿನ ದೀಪ 1ರಿಂದ 9, 9ರಿಂದ 18 ಈ ಥರ ದೀಪಗಳನ್ನು ಹಚ್ತಾರೆ. ಒಂದೊಂದು ಪೂಜೆಗೂ ಒಂದೊಂದು ವ್ರತ ಇರುತ್ತೆ. ಯಾವ ವ್ರತ ಮಾಡಬೇಕು ಅನ್ನೋದನ್ನು ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ದೇವರ ದರ್ಶನ ಪಡೆದು ಆ ನಂತರ ಭಕ್ತಾದಿಗಳು ಮತ್ತು ಅರ್ಚಕರನ್ನು ಮಾತಾಡ್ಸೋಣ. ಈಗ ದೇವರ ದರ್ಶನವನ್ನು ಕಣ್ತುಂಬಿಕೊಳ್ಳಿ. ಬನ್ನಿ, ದೇವರ ದರ್ಶನ ಮಾಡೋಣ. ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈಗ ಬನ್ನಿ ದೇವರ ದರ್ಶನ ಪಡೆಯೋಣ. ಇಲ್ಲಿ ನಿಮ್ಗೆ ಆಗಲೇ ಹೇಳ್ದಂಗೆ ಜೋಡಿ ಬೆಲ್ಲದ ದೀಪ ಮತ್ತು ನಿಂಬೆ ಹಣ್ಣಿನ ದೀಪ ಇಲ್ಲಿ ಕಾಣ್ಬೋದು. ಇಲ್ಲಿ ಗಂಡಂದಿರಿಗೆ ಏನಾರ ತೊಂದರೆ ಇದ್ದರೆ ಇಲ್ಲಿ ಬಂದು ತಾಳಿಗೆ ಅರಿಶಿನ ಕುಂಕುಮ ಹಾಕ್ಕೊಂಡು ಹೋದರೆ ಗಂಡಂಗೆ ಯಾವುದೇ ತೊಂದರೆ ಇಲ್ವಂತೆ. ಇದು ಯಾವ ರೀತಿ ಒಳ್ಳೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈಗ ಬನ್ನಿ ಭಕ್ತಾದಿಗಳನ್ನು ಮಾತಾಡಿಸುವ ಸಮಯ. ಈಗ ಭಕ್ತಾದಿಗಳನ್ನು ಮಾತಾಡ್ಸೋಣ, ಯಾವ ರೀತಿ ಒಳ್ಳೆಯದಾಗಿದೆ ಅಂತ. ಬನ್ನಿ ಈಗ ಹೋಗೋಣ.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ಗಿರಿಜಾಂಬ ಅಂತ ಅಂದ್ಬಿಟ್ಟು.
ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾನು ಇಲ್ಲೇ ಇರೋದು, ಕೋಟೆನೇ ನಮ್ಮದು. ನಾನು ಯಾವಾಗಲೂ ಇಲ್ಲೇ ಚಿಕ್ಕ ಹುಡುಗರಿಂದ ನಾನು ಬರ್ತಾ ಇದ್ದೀನಿ. ನಂಗೆ ತುಂಬ ಒಳ್ಳೇದಾಗಿದೆ, ಅದರಿಂದ ನಂಗೆ ತುಂಬ ಒಳ್ಳೇದಾಗಿದೆ. ತಾಯಿ ಯಾವಾಗಲೂ ನಾನು ಯಾವಾಗಲೂ ಬಂದಾಗೆಲ್ಲ ನಾನು ತಾಯಿ ನಮಸ್ಕಾರ ಮಾಡ್ಕೊಂಡೇ ಹೋಗೋದು.
ಅಂದ್ರೆ ಇಲ್ಲಿ ಜಾಸ್ತಿ ಹರಕೆ ರೂಪದಲ್ಲಿ ಏನೋ ಹರಕೆ ಕಟ್ಕೋಬೇಕಾ ಇಲ್ಲ?
ಅದಕ್ಕೆ ಏನೇ ನಾವು ಮನಸ್ಸಿನಲ್ಲಿ ಏನಾದ್ರು ಅನ್ಕೊಂಡ್ರೆ ನಡೆಯುತ್ತೆ ಅದು.
ಹೌದು, ನಿಮ್ಗೆ ಒಳ್ಳೇದಾಗಿದೆ.
ಹಾಗೆ.
ನಿಮ್ಮ ಹೆಸರು ಏನಂದ್ರೆ?
ಗಿರಿಜಾಂಬ ಅಂತ.
Thank you. ನಮಸ್ಕಾರ, ನಿಮ್ಮ ಹೆಸರು?
ರಾಧಾ ಅಂತ.
ಯಾವ ಊರವರು? ಇಲ್ಲೇ ಕನಕಪುರದವರು. ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಇಸ್ಕೊಂಡ್ರಾ?
ನಾವು 30 ವರ್ಷ.
ಸರಿ.
ನಿಮ್ಗೆ ಏನು ಒಳ್ಳೇದಾಗಿದೆ ಇಲ್ಲಿ ಬಂದು?
ಮಕ್ಳಿಗೆ ತಾಯಿ ಅಂದ್ರೆ
ಹಾಂ ಮೇಡಮ್ ತಗೊಳ್ಳಿ.
ಮಕ್ಳುಗಳಿಗೆ ಅಮ್ಮ ಅದೇನಾದ್ರೆ ತಂಪು ಮಾಡ್ತಾರೆ. ಮತ್ತೆ ಮಕ್ಳುಗಳಿಗೆಲ್ಲ ಅಮ್ಮ ಆಗಿದೆ, ಅವ್ರಿಗೆಲ್ಲ ಹುಷಾರಾಗದೆ ಮಕ್ಳಿಗೆ ತಾಯಿ ಅಂತಾನೆ ಇರೋದು. ಈ ಒಳಕೋಟಮ್ಮ ಕೆಂಕೆರಮ್ಮ ಅಂತ ಅಕ್ಕ ತಂಗಿರಿಬ್ರು. ವರ್ಷದಲ್ಲಿ ಯುಗಾದಿ ಕೊಂಡ ಗೌರಿ ಕೊಂಡ ಅಂತ ಮಾಡ್ತಾರೆ. ಎಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಇಲ್ಲಿ ಇರೋರೆಲ್ಲರೂ ಬೇರೆಯವರು ಹೊರಗಡೆಯಿಂದ ಬಂದಿರೋರು, ಬಾಡಿಗೆ ಮನೆಯಲ್ಲಿರೋರು ಆಗಿರ್ಬೋದು, ಇಲ್ಲಿರೋರು ಆಗಿರ್ಬೋದು, ಎಲ್ಲರೂ ಮಾಡ್ತಾರೆ. ಅಮ್ಮಂದು ಸೇವೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ವರ್ಷಕ್ಕೆ ಒಂದೊಂದ್ಸಲ ಚೇಂಜ್ ಆಗ್ತಾ ಇರ್ತಾರೆ ಪೂಜಾರಪ್ಪ ಅವರೆಲ್ಲ. ಅವ್ರದೆಲ್ಲ ಅಣ್ಣ ತಮ್ಮದಿರೆಲ್ಲ ಇದ್ದಾರೆ, ಅವರೆಲ್ಲರೂ ಕ್ಲೀನ್ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಅಂದ್ರೆ ಈಗ ನಿಮ್ಗೆ ಏನು ಒಳ್ಳೇದಾಗಿದೆ ಇಲ್ಲಿ?
ನಮ್ಗೆ ಅಂದ್ರೆ ಮಕ್ಳಿಗೆಲ್ಲ ಎಲ್ಲ ಚೆನ್ನಾಗಾಗಿದೆ. ವ್ಯವಹಾರದಾಗ್ಲಿ ಏನೇ ಆಗ್ಲಿ ನಾವ್ ಅನ್ಕೊಂಡಿದ್ದಾಗಿದೆ.
ಆಗಿದೆ.
ಮಕ್ಳು ಆಗ್ಬೇಕು ಅಂದ್ರೆ ಅಭಿಷೇಕ ಅಮಾಸೆ ಹುಣ್ಣಿಮೆಲಿ ಪೂಜೆ ಮಾಡಿಸ್ತಾರೆ. ಶುಕ್ರವಾರ ಮಂಗಳವಾರ ಆಗಿರ್ಬೋದು. ಮತ್ತೆ ಮಡ್ಲಕ್ಕಿ ಕಟ್ತಾರೆ. ಮಾಡೋದ್ರಿಂದ ಆ ತಾಯಿ ಒಳ್ಳೇದ್ ಮಾಡಿದಾಳೆ ಎಲ್ಲರಿಗೂ.
ಈಗ ಇಲ್ಲಿ ಅನ್ಕೊಂಡದ್ದಾಗುತ್ತೆ.
ಅನ್ಕೊಂಡಿದ್ದಾಗುತ್ತೆ, ಅನ್ಕೊಂಡಿದ್ದಾಗುತ್ತೆ. ಅಂದ್ರೆ ಒಳ್ಳೆ ಮನಸ್ಸಿಂದ ಬಂದು ಕೇಳ್ಕೊಂಡ್ರೆ ಅಮ್ಮ ಯಾವ್ದು ಯಾರಿಗೂ ಕೈ ಬಿಟ್ಟಿಲ್ಲ, ಎಲ್ಲರಿಗೂ ಚೆನ್ನಾಗೇ ಮಾಡ್ಕೊಂಡು ಹೋಗ್ತಾರೆ.
ಅಂತ ಮಾಡಿದ್ರಲ್ಲ, ಏನ್ ಮಾಡ್ಕೊಂಡಿದ್ರ?
ಹರಕೆ ಇತ್ತು.
ಏನ್ ಅರ್ಕೆ ಮಾಡಿದ್ರಿ?
ಸರ್, ನಮ್ದೇನು ಕೆಲಸ ಆಗಬೇಕಾಗಿತ್ತು, ಅದಕ್ಕೆ ಹರಕೆ ಹೊತ್ಕೊಂಡಿದ್ದೆ. ಅದು ಕೆಲಸ ಆಯಿತು.
ಆಯ್ತಾ?
ಸೊ 6 ತಿಂಗಳು ಕೆಲಸ ಆಗಿ ಒಂದು 6 ತಿಂಗಳಾಯಿತು. ಸೊ ಇವತ್ತು ಅಮಾವಾಸ್ಯೆ ಅಂತ ವಿಶೇಷ ಪೂಜೆ ಮಾಡಿಸಿ, ತಾಯಿ ಸೀರೆ ಉಡಿಸಿ, ಅಭಿಷೇಕ ಮಾಡಿಸಿ, ಹರಕೆ ತೀರಿಸಿದ್ವಿ ಸರ್.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ?
ನಾವು ಇಲ್ಲಿ ಬಂದು ಸುಮಾರು 10 ವರ್ಷ ಆಯ್ತು ಸರ್. ಕೋಟೆಗೆ ಬಂದು 10 ವರ್ಷ ಆಯ್ತು. ಅದು ಸುಮಾರು 12 ವರ್ಷ ಇಲ್ಲೇ ಇದ್ದೀವಿ.
ಹಾ.
ಆಯ್ತು.
ಪ್ರತಿ ವರ್ಷನೂ ಏನಾದ್ರು ನಮ್ಮ ಕಲಾವಿದರು ಮಾಡ್ತಾ ಇರ್ತೀವಿ ಅವಾಗ.
ಅಂದ್ರೆ ಈಗ ಕೆಲಸ ಇಲ್ಲದೆ ಇರೋರು ಯಾವ ರೀತಿ ಅರ್ಕೆ ಮಾಡ್ಕೋಬೇಕು? ನೀವು ಯಾವ ರೀತಿ ಅರ್ಕೆ ಮಾಡ್ಕೊಂಡಿದ್ದೀರಿ?
ಇಲ್ಲ, ನಮಗೆ ಬೇಕು, ನಮಗೇನು ತೊಂದರೆ ಇದೆ, ಈಗ ನಮಗೇನೋ ಒಂದು ಆಗ್ಬೇಕು, ಕೆಲಸ ಆಗ್ಬೇಕು, ಅದನ್ನ ಮತ್ತೆ ಕೇಳ್ಕೊಬೇಕಷ್ಟೇ. ಕೇಳ್ಕೊಂಡು ಆದ್ಮೇಲೆ ನೀವು ಯಾವಾಗ ತೀರ್ಸಿ, ಇಂಥ ದಿವಸ ಅಂತ ಏನು ತೀರ್ಸ್ಬೇಕು ಅಂತೇನೆ, ನೀವು ಯಾವಾಗ ತೀರ್ಸ್ಬೋದು, ತೊಂದರೆ ಇಲ್ಲ.
ಒಟ್ಟು ಮನ್ಸಲ್ಲೇ ಕೋರಿಕೆ ಮಾಡ್ಕೋಬೇಕು.
ಕೋರಿಕೆ ಮಾಡ್ಕೊಂಡು ಹೋದ್ರೆ ಸಾಕು. ನೀವು ನಿಮ್ ಕೆಲಸ ಆದ್ರೆ ಬಂದೆ ತಾಯಿಗೆ ಏನು ನಿಮ್ ಕೈಲಿ ಏನಾದ್ರು ಸೇವೆ, ಇಂಥ ಸೇವೆ ಅಂತಿಲ್ಲ. ಇಲ್ಲ, ನೀವು ಹರ್ಸ್ಕೊಳ್ಳೋವಾಗ ಏನು ಹರ್ಸ್ಕೊಂಡಿದ್ದಿಲ್ಲ, ನಿಮ್ ಕೆಲಸ ಆದ್ರೆ ಇಂಥ ಸೇವೆ ಮಾಡ್ಕೊಂಡು ಹರ್ಸ್ಕೊಂಡ್ರೆ ಸಾಕು.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. ಪೂರ್ಣಿಮಾ.
ಇಲ್ಲಿ ಯಾವ ರೀತಿ ಹರಕೆ ಕಟ್ಕೊಂಡ್ರೆ ಒಳ್ಳೇದಾಗುತ್ತೆ?
ಸರ್, ಇಲ್ಲಿ ನಾವು ಅಕಸ್ಮಾತ್ ನಮ್ಗೆ ಏನಾದರೂ ಒಳ್ಳೇದಾಗಬೇಕು ಅನ್ನೋದಿದ್ರೆ ಇಲ್ಲಿ ಅವ್ರಿಗೆ ನಿಂಬೆಹಣ್ಣು ದೀಪ ಹಚ್ತೀವಿ, ಮತ್ತು ಬೆಲ್ಲದ ಆರತಿ ಮಾಡ್ತೀವಿ. ಬಂದು ವಾರಕ್ಕೆ ಶುಕ್ರವಾರ ಮಂಗಳವಾರ ಬಂದು ಪೂಜೆ ಮಾಡಿಕೊಂಡು ದೀಪ ಹಚ್ಬಿಟ್ಟು ಹೋಗ್ತೀವಿ. ಎಲ್ಲದೂ ಒಳ್ಳೇದಾಗುತ್ತೆ ಮಕ್ಕಳಿಗೆ ಎಜುಕೇಷನ್ಗೆ. ಮತ್ತು ಅಕಸ್ಮಾತ್ ಯಾರಿಗಾದ್ರೂ ಕಷ್ಟ ಬಂತು, ಏನಾದರೂ ಹಣಕಾಸಿನ ಸಮಸ್ಯೆಗೆ ಆಗಲಿ, ಯಾವುದೊಂದಕ್ಕೂ ಅಮ್ಮ ಎಲ್ಲದಕ್ಕೂ ಸಹಾಯ ಮಾಡ್ತಾರೆ.
ಹೌದು. ಅಂದ್ರೆ ಇಲ್ಲಿಗೆ ಯಾವ್ಯಾವ ವಾರ ಪೂಜೆ ಇರುತ್ತೆ?
ಮಂಗಳವಾರ, ಶುಕ್ರವಾರ.
ಮಂಗಳವಾರ, ಶುಕ್ರವಾರ. ಅಮಾವಾಸ್ಯೆ, ಹುಣ್ಣಿಮೆ.
ಅಮಾಸೆ, ಹುಣ್ಣಿಮೆ ಮತ್ತೆ ಮಂಗಳವಾರ, ಶುಕ್ರವಾರ, ಹಬ್ಬ ಹರಿದಿನ ಎಲ್ಲ ದಿನನೂ ಪೂಜೆ ಇರುತ್ತೆ.
ಎಲ್ಲಿ ಬೆಳಿಗ್ಗೆ ಯಾವಾಗ ಸ್ಟಾರ್ಟ್ ಆಗುತ್ತೆ?
ಬೆಳಗ್ಗೆ 6ರಿಂದ ಮಧ್ಯಾಹ್ನ 12 ಗಂಟೆವರೆಗೂ ಇರುತ್ತೆ. ಸಂಜೆ ಒಂದು 5ರಿಂದ 7 ಗಂಟೆ 8 ಗಂಟೆವರೆಗೂ ಇರುತ್ತೆ.
ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರು ಇಲ್ಲಿಗೆ ಯಾವ ರೀತಿ ಬರ್ಬೇಕು ಇಲ್ಲಿಗೆ?
ಇಲ್ಲಿ ಕನಕಪುರ ಟೌನ್ಗೆ ಬರಬೇಕು.
ಕನಕಪುರ ಟೌನ್ ಬಂದು ಕೋಟೆ ಕೋಟೆ ಅಂತ ಹೇಳಿದ್ರೆ
ಕೋಟೆ ಅಂತ ಹೇಳಿದ್ರೆ ಯಾರಾದ್ರೂ ಹೇಳ್ತಾರೆ.
ನಿಮ್ಮ ಹೆಸರು ಏನಂದ್ರೆ?
ಪೂರ್ಣಿಮಾ.
ಧನ್ಯವಾದಗಳು.
Thank you.
ಈ ಪುಳಿಯೋಗರೆ ದೇವಸ್ಥಾನದಲ್ಲಿ ಸಿಗುವಂತ ಟೇಸ್ಟ್ ಎಲ್ಲೂ ಸಿಗಲ್ಲ.
ಅದಕ್ಕೆ ಪ್ರಸಾದನ ಸರ್ ಅದನ್ನ.
ಹಾ?
ಅದಕ್ಕೆ ಪ್ರಸಾದ ಅನ್ನೋದು. ನೀವು ಬೇರೆ ಕಡೆ ಎಲ್ಲೇ ತಿನ್ನಿ.
ಹೌದು, ಮನೇಲಿ
ದೇವಸ್ಥಾನದಲ್ಲಿ ಹೆಂಗೆ ಮಾಡಿದ್ರು ಅದು ರುಚಿ ಇರುತ್ತೆ.
ದೇವಸ್ಥಾನದಲ್ಲಿ ಇನ್ನೊಂದು ಅರ್ಧ ಇನ್ನೂ ತಿನ್ನ ಇನ್ನೂ ತಿನ್ನ ಅನಿಸ್ತದೆ.
ಅದಕ್ಕೆ ನೀವು ಧರ್ಮಸ್ಥಳಕ್ಕೆ ಹೋದ್ರೆ ಊಟ ಅಷ್ಟು ಟೇಸ್ಟ್ ಆಗಿರುತ್ತೆ ಅದೇ.
ಹೌದು ಹೌದು ಹೌದು.
ಅದು ಸಾಂಬಾರ್ ತಳೆನೆ ಬಿಟ್ಟು ಹೊರತಿರ್ತದೆ, ಅದು ತಿಂದ ಮತ್ತು ರುಚಿ ಅದು ಸಾಂಬಾರು.
ಹೌದು. ನಮಸ್ಕಾರ.
ನಮಸ್ಕಾರ, ಹೇಳಿ.
ನಿಮ್ಮ ಹೆಸರು?
ಹೆಸರು ವೆಂಕಟರಾಮು ಅಂತ.
ಈ ದೇವಸ್ಥಾನಕ್ಕೆ ನೀವು?
ದೇವಸ್ಥಾನಕ್ಕೆ 30 ವರ್ಷದಿಂದ ಬರ್ತಾ ಇದ್ದೀನಿ.
30 ವರ್ಷದಿಂದ ಬರ್ತೀರಿ. ಈ ಒಳಕೋಟಮ್ಮ ಅಂತ ಹೆಸರೇನು ಬಂತು?
ಒಳಕಟ್ಟಮ್ಮ ಹೆಸರಾಗಿ ಬಂತು ಅಂದ್ರೆ ಇಲ್ಲಿ ಮೂಲ 6 ಜನ 7 ಜನ ಅಕ್ಕ ತಂಗಿ ವಲಸೆ ಬಂದಿದ್ದು ಕನಕಪುರಕ್ಕೆ. ಕನಕಪುರಕ್ಕೆ ವಲಸೆ ಬಂದರು. ಅದಕ್ಕೆಲ್ಲ ಸಣ್ಣ ಗ್ರಾಮ ಇದು. ಇವು ಒಳಗಡೆ ಊರು ಒಳಗಡೆ ಸೇರ್ಕೊಂಡ್ರು. ಅಲ್ಲಿ ಕೆಂಕೆರಮ್ಮ ಅಂತೇಳಿ ದೊಡ್ಡ ಕೆರೆ ಇತ್ತು, ಅಲ್ಲಿ ಆಯಮ್ಮ ಸೇರ್ಕೊಂಡು, ಬಾಣತ್ ಬಾರಮ್ಮ ಅಂತೇಳಿ ಆ ಕಡೆ ಗ್ರಾಮದಲ್ಲಿ ಅದೊಂದು ವೃತ್ತಿ ಇತ್ತು, ಅಲ್ಲಿ ಸೇರ್ಕೊಂಡ್ರು. ಇನ್ನು ಕೊಲ್ಲಾಪುರದ ಬಂದು ಕುರಿಪೇಟೆಯಲ್ಲಿ ಚಿಕ್ಕ ಗ್ರಾಮ, ಅಲ್ಲಿ ಆಯಮ್ಮ ಸೇರ್ಕೊಂಡ್ರು. ಅದೇ ಪ್ರಸಿದ್ಧವಾಗಿ ಮಳೆಗಾಲ ಮಸ್ನಾಡಮ್ಮಗೆ ಹೆಸರು ಬಂತು. ಎಲ್ಲ ಅವರ ಶಕ್ತಿ ಸರವಾಗಿ ಅವರು ಬಂದು ನೆಲೆಸಿದ ಮೇಲೆ ಸುತ್ತ ಗ್ರಾಮಕ್ಕೆಲ್ಲ ಒಳ್ಳೆ ಅನುಕೂಲ ಆಗಿದೆ. ಗ್ರಾಮಸ್ಥರು ಏನು ಅನ್ಕೊಂಡಿದ್ರು ಧರ್ಮವಾಗಿರ್ಬೇಕು.
ಇಲ್ಲಿ ನಿಮ್ಮ ನನಗೆ ನಿಮ್ಗೆ ಹರಕೆ ಕೊಡ್ತೀನಿ ಅಲ್ಲೂ ತಲೆ ಆಗಾಗಬಾರ್ದು. ಧರ್ಮವಾಗಿದ್ರೆ ಒಳ್ಳೆ ಕಾರ್ಯ ಅಂದ್ರೆ ಆಮೇಲೆ ಯಾವತ್ತೂ ಅಷ್ಟು ಅಂತಾರೆ. ಸ್ವಲ್ಪ ತಡ ಆಯ್ತದೆ, ನಿಧಾನ ನಿಧಾನ ಆದರೂ ಕಾರ್ಯ ಯಶಸ್ವಿ ಆಯ್ತದೆ. ಯಾರ ಮಕ್ಕಳಾಗ್ಲಿ, ವಿದ್ಯಾಭ್ಯಾಸ ಆಗಲಿ, ಮನೆ ಕೊಂಡ್ಕೊಳ್ಳೋದಾಗ್ಲಿ, ಸೈಟ್ ಕೊಂಡ್ಕೊಳ್ಳೋದಾಗ್ಲಿ, ಒಂದು ಶುಭ ಕಾರ್ಯ ಆದರೂ ಅಕ್ಕ ತಂಗಿರು ಇಬ್ಬರನ್ನೂ ಜೋಡಿ ಕರ್ಕೊಂಡು ಹೋಗಿ ಮನೇಲಿ ಒಂದು ಉತ್ಸವ ಮೂರ್ತಿ ವಿಗ್ರಹ ಇದೆ, ಅದನ್ನ ಕೂರಿಸಿ ಒಳ್ಳೆ ಕಾರ್ಯ ಆಯ್ತದೆ. ವರ್ಷದಲ್ಲಿ ಒಂದು ಕೊಂಡ ಎರಡು ಹೋಮ ಆಗುತ್ತೆ ಇಲ್ಲಿ ಗ್ರಾಮದಲ್ಲಿ. ಎಲ್ಲರ ಸಹಕಾರದಿಂದ ಹೋಮ ಮತ್ತು ಒಂದು 3000 ಜನಕ್ಕೆ ಪ್ರಸಾದ ವ್ಯವಸ್ಥೆ ಆಯ್ತದೆ. ಎಲ್ಲರ ಸಹಕಾರದಿಂದ ನಮ್ಮ ಕೆಂಕೆರೆ ಟ್ರಸ್ಟ್ನಲ್ಲಿ ಇರ್ಬೋದು, ಇಲ್ಲಿ ಇರ್ಬೋದು, ಸುತ್ತಮುತ್ತ ಗ್ರಾಮದವರೆಲ್ಲ ಸೇರ್ಕೊಂಡು ಒಂದು ಸಹಕಾರ ಕೊಡ್ತಿದ್ದಾರೆ. ಕೈಲಾಗಿ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ. ಎರಡನೇದು, ಪ್ರತಿ ವಾರದಲ್ಲಿ 2 ದಿವಸ ನಿಮ್ಮ ದೀಪ ಹತ್ತಿಸ್ತಾರೆ. ಏನಕ್ಕೆ ಅಂದ್ರೆ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ, ಹೆಣ್ಮಕ್ಳೇ ಮುಖ್ಯ ಆದ್ಯತೆ ಇಲ್ಲಿ. ಈ ಅಮ್ಮ ಮಕ್ಕಳ ತಾಯಿ, ಅಮ್ಮ ತಾಯಿ. ಯಾರೇ ಹೆಂಗಸಾದ್ರೂ ಸಣ್ಣ ರಾತ್ರಿ ಅಷ್ಟೊತ್ತಲ್ಲಿ ಬಂದು ಕಣ್ಣೀರು ಹಾಕಿದ್ರು ಬೆಳಗ್ಗೆ ಕೆಲಸ ಆಗುತ್ತೆ. ಅದು ಸತ್ಯ, ನಾನು ಕಂಡು ಸತ್ಯ, ಅದು ಸುಳ್ಳು ಹೇಳ್ತಿಲ್ಲ. ಯಾವುದೇ ಹೆಂಗಸಾಗ್ಲಿ ಧರ್ಮವಾಗಿರ್ಬೇಕದು. ನನಗೆ ಅವ್ರ ಮೊಬೈಲ್ ಕೊಡ್ಲ, ತಿಂಡಿ ಕೊಡ್ಲ, ಅದೆಲ್ಲ. ನನ್ನ ಮನೆ ತೊಂದರೆ ಆಯಿತು, ಮನೆ ಕಡೆ ನಾನು ಹೊರದೆ ಆಚೆ ಹಾಕಿದ್ರು, ನನಗೆ ಪ್ರಸಾದ ಸಿಕ್ಕಿಲ್ಲ, ನನ್ಗೆ ಯಾರು ದಿಕ್ಕಿಲ್ಲ ಅಂತೇಳಿ ಯಾರು ಇಲ್ಲಿ ರಾತ್ರಿ ಒಂದು ರಾತ್ರಿ ಬಂದು ಮಲಗಿ ಹೋಗ್ತಾರೆ, ಅವ್ರಿಗೆ ಏನು ಕಷ್ಟ ಇರ್ತದೆ, ಅದು ಸ್ವಲ್ಪ ದಿವಸದಲ್ಲಿ ಅದು ಪರಿಹಾರ ಆಯ್ತದೆ, ಇಲ್ಲ ಅಂತಲ್ಲ. ಒಂದು ಮೂರನೇದು, ಎಲ್ಲರ ಸಹಕಾರ ಚೆನ್ನಾಗಾಯ್ತು. ಮೊದಲು ಇದ್ದಿದ್ದು ಕುಗ್ರಾಮ, ಹಳೆ ಹೆಂಚು ಮನೆ ಐತಿ ಇಲ್ಲಿ. ಹಳೆ ಹೆಂಚು ಮನೆಯಿಂದ ನಾವೆಲ್ಲ ಚಿಕ್ಕ ಚಿಕ್ಕ ಹುಡುಗರು ಆಟ ಆಡಕ್ಕೆ ಬರ್ತಿದ್ದೋ. ಹಳೆ ಹೆಂಚು ಮನೆಯಿಂದ ಕ್ರಮೇಣ ಬರ್ತಾ ಒಂದು ಸಂಘ, ಗಾರೆ ಕೆಲಸ ಸೇರ್ಕೊಂಡು ಸಂಘ ಮಾಡ್ಕೊಂಡ್ರು. ಆನಂತರ ಅವ್ರ ಕಮಿಟಿ ಮಾಡ್ಕೊಂಡು ದೇವಸ್ಥಾನ ಕಟ್ಟಿದ್ರು. ನಮ್ಮವ್ರ ಸೇವೆ ನಡ್ಕೊಂಡು ಹೋಗ್ತಾ ಇದೆ. ಏನು ಎಲ್ಲರೂ ಸಹಕಾರ ಏನೋ ಆಶೀರ್ವಾದ ಕೊಡ್ತಿದ್ದಾರೆ. ನನ್ನ ಕೈಲೇ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಶುಭಮಸ್ತು.
ಧನ್ಯವಾದಗಳು ನಿಮಗೂ. ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಕುಮಾರ್ ಅಂತ.
ಕುಮಾರ್, ಸ್ವಲ್ಪ ಜ್ವರ ಬಂದಿದೆ. ಇಲ್ಲಿ ತಾಯಿ ಈಗ ನೀವು ಪೂಜೆ ಮಾಡ್ಕೊಂಡು, ನಿಮ್ಮ ಮೂಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ ನೀವು. ಈ ತಾಯಿ ಒಳಕೋಟಮ್ಮ ಅಂತ ಏನ್ ಹೆಸರು ಬಂತು?
ಇದು ಒಳಕೋಟಮ್ಮ ಅಂತ.
ಅಣ್ಣ, ಅಮ್ಮ, ಒಂದು 2 ನಿಮಿಷ.
ಇದು 6 ಜನ ಅಕ್ಕ ತಂಗಿಯರು. ಅದರಲ್ಲಿ ಅವರು ಎಲ್ಲೆಲ್ಲಿ ಬೇಕು ಅಲ್ಲಿ ನೆಲ್ಗೊಂಡ್ರು. ಇವ್ರು ಇಲ್ಲಿ ನೆಲ್ಗೊಂಡ್ರು, ಅವ್ರು ಅಲ್ಲಿ ನೆಲ್ಗೊಂಡ್ರು. ನೆಲೆಗೊಂಡು ಇವರು ಅಪ್ಪನ ಮನೆ ಬಂದು ದೇಗುಲ ಮಠ.
ದೇಗುಲ ಮಠ.
ದೇಗುಲ ಮಠ. ಅಲ್ಲಿಂದ ಬಂದು ಇವರು ಅಲ್ಲಿ ಸಂಚಾರ ಇದೆ. ನಮ್ಗೆ ನಮ್ದು 5ನೇ ತಲೆಮಾರು. ಅದಕ್ಕೆ ಮುಂಚೆ ನಮ್ಮ ತಾತ ಮುತ್ತಾತ ಅವರೆಲ್ಲ
ಅಂದ್ರೆ ನೀವು ವಂಶ ಪರಂಪರೆನೇ ನೀವು ಪೂಜೆ ಮಾಡ್ತಾರೆ?
ಪೂಜೆ ಮಾಡ್ತಾರೆ. ನಾವು ಬಿಟ್ರೆ ಯಾರು ಇಲ್ಲ. ನಮ್ದು ಬಂದು ಇಲ್ಲಿಂದ 13 ಕಿಲೋಮೀಟರ್ ಆಗುತ್ತೆ ಮರಳಬೇಕು. ಅಲ್ಲಿ ಅಣ್ಣ ತಮ್ಮಂದಿರು, 5 ಜನ ಅಣ್ಣ ತಮ್ಮಂದಿರು. ಅಲ್ಲಿ ಅಮ್ಮ ಬಂದು ನೆಲೆಗೊಂಡಾಗ ಇವರು ಕೇಳ್ಕೊಂಡ್ರು, ಹೂ ನೀರು ಯಾರು ಹಾಕ್ಬೇಕು ಅಂತ ಗ್ರಾಮಸ್ಥರು. ಆಗ ಇಲ್ಲಿಂದ ಬಂದು ಅಲ್ಲಿಗೆ ಬಂದರು. 5 ಏರಿಂದ ಹಿಂದೆ ಕೋಣ ಏರು ಕಟ್ಕೊಂಡು ನಮ್ಮ ತಲೆಮಾರಲ್ಲಿ ಹೋಗ್ತಿದ್ರು ಹೊಲ ಹೊಲ ಕೋಣದಲ್ಲಿ.
ಹೊಲ ಕೋಣದಲ್ಲಿ.
ಆಗ ಈ ಅಮ್ಮ ಬಂದು ಸೇರಿ ಅವರೇ ಬೇಕು ನಮಗೆ ಹೂ ನೀರು ಹಾಕೋಕೆ, ಯಾರು ಇಲ್ಲ ಅಂತೇಳಿ ಇವರು ನಮ್ಮನ್ನ ಕರ್ಸ್ಕೊಂಡ್ರು ಇಲ್ಲಿಗೆ ಕನಕಪುರ. ಕನಕಪುರ ಗ್ರಾಮಸ್ಥರು ಬಂದು ಇಲ್ಲಿಗೆ ಅಲ್ಲಿಂದ ಕಾರ್ ಹಾಕೊಂಡು ಬಂದು ಇಲ್ಲಿಂದ ಕರ್ಕೊಂಡ್ಬಂದು ಪೂಜೆ ಮಾಡಿದ್ವಿ. ಚಿಕ್ಕದಿತ್ತು ಅವಾಗ ದೇವಸ್ಥಾನ, ಒಂದು ಅಂಕಣ ಇತ್ತು, ಇದು ಹಂಚಿನ ಮನೆ ಇತ್ತು.
ಹಂಗೆ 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 ಉದ್ಭವ ಆಯ್ತಾ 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 ಅಮ್ಮ ಉದ್ಭವ ಇದೆ ಅದು. ಈಗ ಅಪ್ಪನ ಮನೆ ದೇವರು ಅಲ್ಲಿಂದ ಬರ್ತಾರೆ, ಕರ್ಕೊಬರ್ತಾರೆ, ಹೋಗ್ತಾರೆ, ಮಾಡ್ತಾರೆ. ಕೊಂಡ ಬಂಡಿ ಚೆನ್ನಾಗೆ ಮಾಡ್ತಾರೆ. ನೆನ್ಕೊಂಡ ಕೆಲಸ ನೆರವೇರುತ್ತೆ. ನಾವೇ ಸುಧಾ ನಮ್ಮ ಸುಧಾ ಅಷ್ಟೇ ಸುರಸ್ಮಿತೆ ತಾಯಿ ಇಟ್ಟವಳು.
ಈ ತಾಯಿಯ ದರ್ಶನಕ್ಕೆ ಮುತ್ತೈದೆಯರೇನಾರ ಬಂದರೆ ಅವ್ರಿಗೆ ಅರಿಶಿಣ ಕುಂಕುಮ ಹೂವು ಕೊಡೋದು ಇಲ್ಲಿ ಈ ತಾಯಿಯ ಸಂಪ್ರದಾಯ. ಯಾರೇ ಆಗಿರಲಿ, ಇಲ್ಲಿ ಎಷ್ಟೇ ವಯಸ್ಸಾಗಿರಲಿ, ಮುತ್ತೈದರಿಗೆ ಅರಿಶಿಣ ಕುಂಕುಮ ಕೊಟ್ಟು ಮತ್ತು ಹೂವು ಕೊಡೋದು ಈ ತಾಯಿಯ ಸಂಪ್ರದಾಯ ಆಗಿದೆ. ಇಲ್ಲೂ ಕೂಡ ನೀವು ಕೂಡ ಬನ್ನಿ, ನಿಮ್ಮ ನಿಮ್ಮ ಕಷ್ಟಗಳ ಕೋರಿಕೆಗಳನ್ನು ಕೇಳಿ ನಿಮಗೂ ಕೂಡ ಒಳ್ಳೆಯದಾಗಲಿ ಅನ್ನೋದೇ ನಮ್ಮ ಉದ್ದೇಶ. ಆದ್ದರಿಂದ ನೀವು ಬಂದು ತಾಯಿಯ ದರ್ಶನ ಪಡೆದು ನೀವು ಕೂಡ ಒಳ್ಳೆತನ ಕಾಣಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ವಲ್ಪ ಇದೆ ನೋಡಿ.